ಆತ್ಮೀಯ ವಿದ್ಯಾರ್ಥಿಗಳೇ, JAKAR ACADEMYಗೆ ನಿಮಗೆ ಸ್ವಾಗತ. ಸೊ ತಮಗೆಲ್ಲರಿಗೂ ಗೊತ್ತಿರುವಂತೆ ಈ ವರ್ಷ ಅಂದರೆ ಎರಡು ಸಾವಿರದ ಇಪ್ಪತ್ನಾಲ್ಕನೇ ವರ್ಷ ಐದು, ಎಂಟು ಮತ್ತು ಒಂಬತ್ತನೇ ತರಗತಿಗಳಿಗೆ ಬೋರ್ಡ್ ಎಕ್ಸಾಮ್ಗಳು ಇರಲಿವೆ. ಸೊ ಅದಕ್ಕಾಗಿ ಹತ್ತು ಅಂಕಗಳ ಮಕ್ಕಳೇ ನಿಮಗೆ ಮೌಖಿಕ ಪ್ರಶ್ನೆಗಳನ್ನು ನಿಮ್ಮ ನಿಮ್ಮ ಶಾಲೆಗಳಲ್ಲಿ ಕೇಳುತ್ತಾರೆ. ಸೊ ಅದರ ಒಂದು ಮಾದರಿ ಪ್ರಶ್ನೆಗಳನ್ನು ನಾವು ಈ ಒಂದು ವಿಡಿಯೋದಲ್ಲಿ ನೋಡೋಣ. ಸೊ ಇಲ್ಲಿ ನಮ್ಮ ಶಾಲೆ ಹೆಸರನ್ನು ಹಾಕಿದ್ದೀನಿ. ಮೌಖಿಕ ಪ್ರಶ್ನೆ ಪತ್ರಿಕೆ, ಮೌಖಿಕ ಪ್ರಶ್ನೆ ಪತ್ರಿಕಾ ಟ್ವೆಂಟಿ ಟ್ವೆಂಟಿ ಫೋರ್, ತೃತೀಯ ಭಾಷಾ ಹಿಂದಿ ವಿಷಯ से ಸಂಬಂಧಿತ है. ಕುಲ್ ಅಂಕ ಹೋಂಗೆ ದಸ್, ಹತ್ತು ಅಂಕಗಳಿಗೆ ಮೌಖಿಕ ಪರೀಕ್ಷೆನ ತಗೊಳ್ಬೇಕಾಗಿರುವಂಥದ್ದು. ಸೊ ಇದರಲ್ಲಿ ಮಾಡೆಲ್ ಆಗಿ ನಾನು ಇಪ್ಪತ್ತು ಪ್ರಶ್ನೆಗಳನ್ನು ತೆಗೆದುಕೊಂಡಿದ್ದೀನಿ. ಒಟ್ಟು ಇಪ್ಪತ್ತು ಪ್ರಶ್ನೆಗಳನ್ನು ತೆಗೆದುಕೊಂಡಿದ್ದೀನಿ. ಇದರಲ್ಲಿ ಯಾವುದಾದ್ರೂ ಹತ್ತು ಪ್ರಶ್ನೆಗಳು ನಮ್ಮ ಟೀಚರ್ಸ್ ಕೇಳಬಹುದು. ಸೊ ಪಹಲಾ ಪ್ರಶ್ನೆ ಅಗರ್ ಹಮ್ ದೇಖೆಂಗೆ, ಆಕಾಶ್ ಶಬ್ದ ಕಾ ಸಮಾನಾರ್ಥಕ ಶಬ್ದ ಹೈ. ಸೊ ವಿದ್ಯಾರ್ಥಿಗಳು ಇದಕ್ಕೆ ಮೌಖಿಕವಾಗಿ ಉತ್ತರವನ್ನು ಹೇಳಬೇಕಾಗಿರುತ್ತೆ. प्रश्न दो है, बालक शब्द का अन्य लिंग रूप है. प्रश्न तीन है, रोटी शब्द का बहुवचन रूप है. प्रश्न नाल्ಕು, राजू और संजू दोनों दोस्त थे. इस वाक्य में ವ್ಯಕ್ತಿವಾಚಕ ಸಂಜ್ಞಾ है. ಈ ಒಂದು ವಾಕ್ಯದಲ್ಲಿ ವ್ಯಕ್ತಿವಾಚಕ ಸಂಜ್ಞಾ ಯಾವುದು ಎನ್ನುವಂಥದ್ದು ಹೇಳಬೇಕು. ಪ್ರಶ್ನೆ ಪಾಂಚ್ है, ಅಲಿ ಪುಸ್ತಕ ಪಢ ರಹಾ ಹೈ. ವಾಕ್ಯ ಮೇ ಪ್ರಯುಕ್ತ ಕ್ರಿಯಾ ಶಬ್ದ ಕೌನ್ ಸಾ ಹೈ. ಈ ಒಂದು ವಾಕ್ಯದಲ್ಲಿ ಅಲಿ ಪುಸ್ತಕ ಪಢ ರಹಾ ಹೈ, ಈ ಒಂದು ವಾಕ್ಯದಲ್ಲಿ ಕ್ರಿಯಾ ಶಬ್ದ ಯಾವುದು ಅನ್ನೋದು ಮಕ್ಕಳೇ ತಾವುಗಳು ಹೇಳಬೇಕಾಗಿರುವಂಥದ್ದು. ಪ್ರಶ್ನೆ ಛೇ ಕಿ ಓರ್ ಬಡ್ತೆ हैं. ಪ್ರಶ್ನೆ ಛೇ ಹೈ, ಫೂಲ್ ಸದಾ ಹಸ್ತೆ ರಹತೆ हैं, ಖಿಲ್ ಖಿಲ್ ಕರ್ ಝರ್ತೆ ರಹತೆ हैं. ಪದ್ಯಾಂಶ ಮೇ ಪ್ರಯುಕ್ತ ದ್ವಿರುಕ್ತಿ ಶಬ್ದ ಅಂತೂ ಕೊಟ್ಟಿದ್ದಾರೆ. ಯಾವ ಶಬ್ದ? ದ್ವಿರುಕ್ತಿ ಶಬ್ದ. ದ್ವಿರುಕ್ತಿ ಅಂದ್ರೆ ಏನು? ಒಂದೇ ವಾಕ್ಯ ಎರಡೆರಡು ಸಲ ಬಂದಿರುತ್ತೆ, ಡಬಲ್ ಆಗಿರುತ್ತೆ, ಒಂದೇ ಶಬ್ದ ಡಬಲ್ ಆಗಿ ಬಂದಿರುತ್ತೆ. ಸೊ ಅದಕ್ಕೆ ಏನಂತ ಕರಿತೀವಿ? ಇನ್ ಟರ್ಮ್ಸ್ ಆಫ್ ದ್ವಿರುಕ್ತಿ, ಅತ್ಯಂತ ಈಸಿಯಾಗಿ ಕರೀಬೇಕಾದ್ರೆ. ಸೊ ಈ ಒಂದು ವಾಕ್ಯದಲ್ಲಿ ಫೂಲ್ ಸದಾ ಹಸ್ತೆ ರಹತೆ हैं, ಖಿಲ್ ಖಿಲ್ ಕರ್ ಝರ್ತೆ ರಹತೆ हैं, ಈ ಒಂದು ವಾಕ್ಯದಲ್ಲಿ ದ್ವಿರುಕ್ತಿ ಶಬ್ದ ಯಾವುದು ಅನ್ನೋದನ್ನ ತಾವುಗಳು ಮಕ್ಕಳೇ ಹೇಳಬೇಕಾಗಿರುವಂಥದ್ದು. ಪ್ರಶ್ನೆ ಸಾತ್ ಹೈ, ಉಠನಾ ಶಬ್ದ ಕಾ ಪ್ರಥಮ ಪ್ರೇರಣಾರ್ಥಕ ಕ್ರಿಯಾರೂಪ ಹೈ. ಇನ್ನು ಇಲ್ಲಿ ಉಠನಾ ಎನ್ನುವಂಥ ಶಬ್ದವನ್ನು ಕೊಟ್ಟಿದ್ದಾರೆ. ಈ ಶಬ್ದದಲ್ಲಿ ಇರುವಂತಹ ಪ್ರಥಮ ಪ್ರೇರಣಾರ್ಥಕ ಶಬ್ದ ಯಾವುದಾಗತ್ತೆ ಅನ್ನೋದು ಮಕ್ಕಳೇ ತಾವುಗಳು ಹೇಳಬೇಕಾಗಿರುವಂಥದ್ದು. ಆಟ್ ಹೈ, ವೃಕ್ಷ ಪ್ರೇಮಿ ನಾಮ್ ಸೆ ಕೌನ್ ಪ್ರಸಿದ್ಧ ಹೈ. ವೃಕ್ಷ ಪ್ರೇಮಿ ಎನ್ನುವಂಥ ಹೆಸರಿನಿಂದ ಯಾರು ಪ್ರಸಿದ್ಧರಾಗಿದ್ದಾರೆ? ವೃಕ್ಷ ಪ್ರೇಮಿ ಎನ್ನುವಂಥ ಹೆಸರಿನಿಂದ ಯಾರು ಪ್ರಸಿದ್ಧರಾಗಿದ್ದಾರೆ ಅವರ ಹೆಸರನ್ನ ಮಕ್ಕಳೇ ತಾವುಗಳು ಹೇಳಬೇಕಾಗಿರುವಂಥದ್ದು. ಇನ್ನು ಪ್ರಶ್ನೆ ಒಂಬತ್ತರತ್ತ ನಾವು ಸಾಗೋಣ. ಪ್ರಶ್ನೆ ಒಂಬತ್ತು, ಬಾದಶಾಹ ಅಕ್ಬರ್ ಕೋ ಕೌನ್ ಸೆ ರಂಗ್ ಕಾ ಘೋಡಾ ಚಾಹಿಯೆ ಥಾ. ರಾಜ ಬಾದಶಾಹ ಅಕ್ಬರನಿಗೆ ಯಾವ ಬಣ್ಣದ ಕುದುರೆ ಬೇಕಾಗಿತ್ತು ಎನ್ನುವಂಥದ್ದು ಇದರ ಉತ್ತರವನ್ನು ಮೌಖಿಕವಾಗಿ ಹೇಳಬೇಕು. ಪ್ರಶ್ನೆ ದಸ್ ಹೈ, ಮಕರ ಸಂಕ್ರಾಂತಿ ಕೌನ್ ಸೆ ಮಹೀನೆ ಮೇ ಮನಾಯಾ ಜಾತಾ ಹೈ. ಇಲ್ಲಿ ಪ್ರಶ್ನಾರ್ಥಕ ಚಿಹ್ನೆ ಆಗಬೇಕಾಗಿತ್ತು. ಮಕರ ಸಂಕ್ರಾಂತಿ ಕೌನ್ ಸೆ ಮಹೀನೆ ಮೇ ಮನಾಯಾ ಜಾತಾ ಹೈ. ಯಾವ ಹಬ್ಬ ಮಕ್ಕಳೇ? ಮಕರ ಸಂಕ್ರಾಂತಿಯು ಯಾವ ತಿಂಗಳಲ್ಲಿ, ಮಹೀನೆ ಅಂದರೆ ತಿಂಗಳಲ್ಲಿ ಆಚರಣೆ ಮಾಡ್ತಾರೆ ಅನ್ನೋದನ್ನ ಬರಿಬೇಕು, ಹೇಳಬೇಕು.
ಪ್ರಶ್ನೆ ಗ್ಯಾರ ಹೈ, ನಿಮ್ನ ಮೇ ಸೆ ಶುದ್ಧ ಶಬ್ದ ಹೈ. ಕೆಳಗಡೆ ನಾಲ್ಕು ಶಬ್ದಗಳನ್ನು ಕೊಟ್ಟಿದ್ದಾರೆ, ಅದರಲ್ಲಿ ಶುದ್ಧವಾಗಿರುವಂಥ ಶಬ್ದಗಳು ಹೇಳಬೇಕು. ಮಿತ್ರ, ಮಿತರ, ಮೌತರ, ಮೌತ್ರ. ಸೊ ಈ ನಾಲ್ಕರಲ್ಲಿ ಸರಿಯಾಗಿರುವಂತಹ ಶುದ್ಧವಾಗಿರುವಂತಹ ಶಬ್ದಗಳು ಮಕ್ಕಳು ಹೇಳ್ತಾರೆ. ಪ್ರಶ್ನೆ ಬಾರ ಹೈ, ಪಿ ಡ್ಯಾಶ್ ಲ रिक्त स्थान में सही शब्द भरकर पेड़ का नाम बताइए. ಸೊ ಇಲ್ಲಿ ಪಿ ಡ್ಯಾಶ್ ಲ ಎನ್ನುವಂಥದ್ದನ್ನು ಕೊಟ್ಟಿದ್ದಾರೆ. ಸೊ ಇಲ್ಲಿ ನಡುವೆ ಯಾವ ಅಕ್ಷರ ಬಂದು ಒಂದು ವೃಕ್ಷದ ಹೆಸರಾಗ್ತದೆ. ಪೇಡ್, ಕಿಸ್ ಪೇಡ್ಕ ಒಂದು ಗಿಡದ ಹೆಸರಾಗಬೇಕು. ಸೊ ಆ ಒಂದು ಶಬ್ದವನ್ನು ಫಿಲಪ್ ಮಾಡಿ ನೀವುಗಳು ಏನು ಮಾಡಬೇಕು ಅಂದರೆ ಗಿಡದ ಹೆಸರನ್ನು ಹೇಳಬೇಕು. ತೇರಾ ಹೈ ಉಲ್ಲು ಬನಾನಾ ಮುಹಾವರೆ ಕಾ ಅರ್ಥ ಹೈ. ಉಲ್ಲು ಬನಾನ ಈ ಒಂದು ಮುಹಾವರೆ ಅರ್ಥ ಏನು ಅನ್ನೋದನ್ನು ಯಾವುದು ಉಲ್ಲು ಬನಾನ ಎನ್ನುವಂಥ ಮುಹಾವರೆ ಅರ್ಥವನ್ನು ತಾವುಗಳು ಹೇಳಬೇಕು. ಪ್ರಶ್ನೆ ಚೌದಾ ಹೈ, ಚಡನ ಶಬ್ದ ಕಾ ವಿಲೋಮಾರ್ಥಕ ರೂಪ ಹೈ. ಸೊ ಮಕ್ಕಳೇ, ಇಲ್ಲಿ ಚಡನ ಎನ್ನುವಂಥ ಶಬ್ದವನ್ನು ಕೊಟ್ಟಿದ್ದಾರೆ. ವಿಲೋಮಾರ್ಥಕ, ವಿಲೋಮಾರ್ಥಕ ಅಂದರೆ ವಿರುದ್ಧಾರ್ಥಕ ಶಬ್ದವನ್ನು ತಾವುಗಳು ಮಕ್ಕಳೇ ಹೇಳಬೇಕು. ವಹ ಮೇರಾ ಭಾಯಿ ಹೈ ವಾಕ್ಯ ಮೇ ಪ್ರಯುಕ್ತ ಸರ್ವನಾಮ ಶಬ್ದ ಹೈ. ಸೊ ಇಲ್ಲಿ ವಾಕ್ಯ ಏನಿದೆ ಮಕ್ಕಳೇ? ವಹ ಮೇರಾ ಭಾಯಿ ಹೈ. ಈ ಒಂದು ವಾಕ್ಯದಲ್ಲಿ ಬಂದಿರುವಂತಹ ಸರ್ವನಾಮ ಶಬ್ದವನ್ನು ಮಕ್ಕಳು ಇಲ್ಲಿ ಹೇಳಬೇಕಾಗತ್ತೆ. ಪ್ರಶ್ನೆ ಸೋಲಹ, ಕರ್ತಾ ಕಾರಕ ಕಾರಕ ಚಿಹ್ನ ಕೌನ್ಸಾ ಹೈ. ಸೊ ವಿಭಕ್ತಿ ಪ್ರತ್ಯಯಿಂದ ಕಾರಕಗಳು ಬರ್ತಾವಲ್ಲ, ಕರ್ತಾ ಕಾರಕದ ಕಾರಕ ಚಿಹ್ನೆ ಯಾವುದು ಅನ್ನೋದು ಹೇಳಬೇಕು. ಪ್ರಶ್ನೆ ಸತ್ರ ಹೈ, छुट्टी ಪತ್ರ ಆಪ್ ಕಿಸ್ಕೋ ಲಿಖೆಂಗೆ. छुट्टी ಪತ್ರ ನೀವು ಯಾರಿಗೆ ಬರೀತಾರೆ ಎನ್ನುವಂಥದ್ದು. ಪ್ರಶ್ನೆ ಅಠಾರ ಹೈ, ಸತ್ಯ ಬೋಲ್ನೆ ಕೆ ಸಮಾನ್ ದೂಸರಿ ಕೊಯಿ ತಪಸ್ಯಾ ನಹಿ, ಕನ್ನಡ ಮೇ ಅನುವಾದ ಕೀಜಿಯೆ. ಸೊ ಈ ಒಂದು ವಾಕ್ಯವನ್ನು ಕನ್ನಡದಲ್ಲಿ ಅಥವಾ ನೀವು ಆಂಗ್ಲ ಮಾಧ್ಯಮವಾಗಿದ್ದರೆ ಇಂಗ್ಲೀಷಲ್ಲಿ ಇದನ್ನು ಅನುವಾದವನ್ನು ಮಾಡಬೇಕಾಗಿರುವಂಥದ್ದು. ಪ್ರಶ್ನೆ ಉನ್ನೀಸ್ ಹೈ, ಜೀವನ್ ಕೆ ಲಿಯೆ ಕ್ಯಾ ಅನಿವಾರ್ಯ ಹೈ. ಜೀವನಕ್ಕಾಗಿ ಏನು ಅನಿವಾರ್ಯ. ಪ್ರಶ್ನೆ ಬೀಸ್ ಹೈ, ಬೈಸಾಖಿ ತ್ಯೋಹಾರ್ ಕೌನ್ ಸೆ ರಾಜ್ಯ ಮೇ ಮನಾಯಾ ಜಾತಾ ಹೈ. ಪ್ರಶ್ನಾರ್ಥಕ ಚಿಹ್ನೆ ಆಗಬೇಕಾಗಿತ್ತು. ಸೊ ಮಕ್ಕಳೇ, ಹೀಗೆ ಒಟ್ಟಾಗಿ ಇಪ್ಪತ್ತು ಪ್ರಶ್ನೆಗಳನ್ನು ಇಲ್ಲಿ ಕೊಡಲಾಗಿದೆ. ಇದರಲ್ಲಿ ಹತ್ತು ಪ್ರಶ್ನೆಗಳನ್ನು ವಿದ್ಯಾರ್ಥಿಗಳು ಆನ್ಸರ್ ಮಾಡಬೇಕು. ಆ ಹತ್ತರಲ್ಲಿ ಎಷ್ಟು ಅಂಕಗಳನ್ನು ತಗೋತಾರೆ ಮೌಖಿಕ ಪರೀಕ್ಷೆಗೆ ಟೀಚರ್ಗಳು ಏನು ಮಾಡ್ತಾರೆ, ಆ್ಯಡನ್ನು ಮಾಡ್ತಾರೆ. ಸೊ ಮಕ್ಕಳೇ, ಹೀಗೆ ನಿಮಗೆ ಐವತ್ತು ಅಂಕಗಳ ಒಂದು ಲಿಖಿತ ಪರೀಕ್ಷೆ ಇರ್ತದೆ. ಐವತ್ತು ಅಂಕಗಳ ಲಿಖಿತ ಪರೀಕ್ಷೆ ಇರ್ತದೆ ಹಾಗೂ ಹತ್ತು ಅಂಕಗಳ ಮೌಖಿಕ ಪರೀಕ್ಷೆ ಇರ್ತದೆ. ಒಟ್ಟಾಗಿ ಅರವತ್ತು ಅಂಕಗಳು ನಮಗೆ ಎಸ್ ಎ ಟೂಗೆ ಏನು ಮಾಡ್ತಾರೆ, ಕೌಂಟ್ ಮಾಡ್ತಾರೆ. ಎಸ್ ಎ ಟೂಗೆ ಒಟ್ಟಾಗಿ ನಮಗೆ ಅರವತ್ತು ಅಂಕಗಳನ್ನು ಕೌಂಟ್ ಮಾಡ್ತಾರೆ. ಸೊ ಈ ಅರವತ್ತು ಅಂಕಗಳನ್ನು ಮತ್ತೆ ನಾವು ಏನು ಮಾಡ್ತೀವಿ, ಮೂವತ್ತು ಅಂಕಗಳನ್ನಾಗಿ ಪರಿವರ್ತನೆಯನ್ನು ಮಾಡ್ತೀವಿ. ಸೊ ಇದು ಮಾಡೆಲ್ ಆಗಿ ಒಂದು ಇಪ್ಪತ್ತು ಪ್ರಶ್ನೆಗಳನ್ನು ಇಲ್ಲಿ ಕೊಡಲಾಗಿದೆ. ಇದು ಈ ಒಂದು ಭಾಗ ನಮ್ಮ ಟೀಚರ್ಸ್ಗಳಿಗೆ ಉಪಯೋಗವಾಗಿರುವಂತಹ ಭಾಗವಿದೆ. ಸೊ ಟೀಚರ್ಸ್ ಆದವರು ಇದನ್ನು ಫಿಲ್ಫಿಲ್ ಮಾಡಬೇಕು. ಇಲ್ಲಿ ಕ್ರಮ ಸಂಖ್ಯೆಯನ್ನು ಬರೀಬೇಕು. ನಿಮ್ಮ ಶಾಲೆಯಲ್ಲಿ ಎಷ್ಟು ವಿದ್ಯಾರ್ಥಿಗಳಿದ್ದಾರೆ ಅವರ ಹೆಸರನ್ನು ಇಲ್ಲಿ ರೈಟ್ ಡೌನ್ ಮಾಡಬೇಕು. ಒಂದನೇ ಪ್ರಶ್ನೆಗೆ ಒಂದು ಅಂಕ, ಎರಡು ಅಂಕ ಅಥವಾ ರೈಟ್ ಚೆಕ್ ಮಾರ್ಕನ್ನು ನೀವು ಹಾಕಿ ಎಷ್ಟು ಅಂಕಗಳನ್ನು ತೆಗೆದುಕೊಳ್ತಾನೆ. ಒಟ್ಟು ಅಂಕಗಳು ಒಟ್ಟು ಅಂಕಗಳು ಎಷ್ಟು? ಹತ್ತು. ಹಾಗೂ ಪ್ರಾಪ್ತ ಅಂಕ ಎಂಟು ತೊಗೊಂಡ್ರೆ ಇದ್ದರೆ ಎಂಟು, ಒಂಬತ್ತು ತೊಗೊಂಡಿದ್ರೆ ಒಂಬತ್ತು, ಹತ್ತು ತೊಗೊಂಡಿದ್ರೆ ಹತ್ತು, ಈ ಥರ ಆ್ಯಡ್ ಮಾಡಬೇಕಾಗಿರುವಂಥ. ಸೊ ಇದರ ಪಿ ಡಿ ಎಫ್ ಕೂಡ ಡಿ ವಿಡಿಯೋ ಡಿಸ್ಕ್ರಿಪ್ಷನ್ ಬಾಕ್ಸ್. ಇನ್ನು ಕೊನೆಯದಾಗಿ ಕೀ ಆನ್ಸರ್ನು ಕೂಡ ಲಭ್ಯವಿದೆ. ಕೀ ಆನ್ಸರ್ ಕೀ ಆನ್ಸರ್ನ ಕೂಡ ನಾವಿಲ್ಲಿ ನೋಡಬಹುದು. ಗಗನ, ಆಸ್ಮಾನ್, ಬಾಲಿಕಾ, ರೋಟಿಯ ಹೀಗೆ ಇಪ್ಪತ್ತು ಪ್ರಶ್ನೆಗಳ ಒಂದು ಕೀ ಆನ್ಸರ್ನ ಕೂಡ ಇಲ್ಲಿ ಕೊಡಲಾಗಿದೆ. ಇದನ್ನು ಕೂಡ ನೀವು ಡೌನ್ಲೋಡ್ ಮಾಡ್ಕೋಬಹುದು. ಸೊ ಇದಾಗಿತ್ತು ನಮ್ಮ ಎಂಟನೇ ತರಗತಿಯ ಮೌಖಿಕ ಪರೀಕ್ಷೆ. ಹತ್ತು ಅಂಕಗಳಿಗೆ ನಾವು ತೆಗೆದುಕೊಳ್ತೀವಿ. ಮಾಡೆಲಾಗಿ ಇಪ್ಪತ್ತು ಪ್ರಶ್ನೆಗಳನ್ನು ಇಲ್ಲಿ ಕೊಡಲಾಗಿತ್ತು. ಈ ಥರನಾಗಿರ್ತಕ್ಕಂತಹ ಪ್ರಶ್ನೆ ಪತ್ರಿಕೆ ಕೂಡ ತಯಾರಿ ಮಾಡಬಹುದು. ಮತ್ತೆ ಭೇಟಿಯಾಗೋಣ ಮುಂದಿನ ವಿಡಿಯೋದಲ್ಲಿ. ಜೈ ಹಿಂದ್.